ನಮ್ಮ ನಿಮ್ಮೆಲ್ಲರ ನೆಚ್ಚಿನ ವಿಶ್ವ ಒಕ್ಕಲಿಗರ ಮಠದ ಪೀಠಾಧ್ಯಕ್ಷರಾದಂತ ಶ್ರೀ ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರ ಪಾದಕ್ಕೆ ವಂದಿಸುತ್ತಾ, ಮತ್ತೆ ಅದೇ ರೀತಿ ನಮ್ಮ ಕೋಲಾರ ತಾಲೂಕು, ನಮ್ಮ ಭಾಗದಲ್ಲಿರುವಂತಹ ಇನ್ನೊಂದು ಧಾರ್ಮಿಕ ಪೀಠ ನಾಗಲಾಪುರ ಮಠ. ಬಹಳ ಜನಕ್ಕೆ ನಾಗಲಾಪುರ ಮಠ ಅಂತಾನೆ ಅದು ಚಿರಪರಿಚಿತ. ಅದರ ಪೀಠಾಧ್ಯಕ್ಷರಾದಂತ ಶ್ರೀ ತೇಜೇಶ್ ಲಿಂಗ ಶಿವಾಚಾರ್ಯರ ಅವರ ಪಾದಕ್ಕೆ ವಂದಿಸುತ್ತಾ, ವೇದಿಕೆ ಮೇಲೆ ನಮ್ಮ ಕೆಎಂಎಫ್ ನ ನೂತನ ಡೈರೆಕ್ಟರ್ ಅಂತ ನಾಗರಾಜನ್ ಕೂತಿದ್ದಾರೆ, ಚಲವನಹಳ್ಳಿಯವರು, ನಮ್ಮ ಒಕ್ಕಲಿಗರ ಸಂಘದ ಡೈರೆಕ್ಟರ್ ಕೂತಿದ್ದಾರೆ ಯಲವಳ್ಳಿ ರಮೇಶ್ ಅಣ್ಣವರು, ಇದೇ ಭಾಗದ ನಾಯಕಿಯಾದಂತ ನಮ್ಮ ಹರೀಶ್ ಮತ್ತೆ ಅವರ ಶ್ರೀಮತಿ ಅವರು ಇದ್ದಾರೆ, ಹರೀಶ್ ಗೌಡರು ಶ್ರೀಮತಿ ಅವರು, ಅವರೆಲ್ಲರಿಗೂ ಚಿರಪರಿಚಿತರು. ಲಕ್ಷ್ಮಣ್ ಗೌಡರು ಹೇಳ್ತಾ ಇದ್ರು ಈಗ ಈ ದೇವಸ್ಥಾನದ ಇತಿಹಾಸದ ಬಗ್ಗೆ. ಯಾವುದೇ ಒಂದು ಜಾಗದಲ್ಲಿ ದೇವಿನಾಗಲಿ ಪರಮಾತ್ಮನ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಬಹಳ ಭಕ್ತಿಯಿಂದ ಜನ ಎಡತಾಗದ್ರೆ, ಎಡತಾಗದ್ರೆ ಬಂದು ಭಕ್ತಿಯಿಂದ ಕಣ್ಣು ಮುಚ್ಚಿ ಪರಮಾತ್ಮನಲ್ಲಿ ಕೈ ಮುಗಿದು ಅವನನ್ನ ಜಪಿಸಿದ್ರೆ ಏನಾದ್ರೂ ಒಂದು ಕರುಣಿಸ್ತಾನ ಅನ್ನೋ ನಂಬಿಕೆ ಮೇಲೆ ನಾವು ದೇವಸ್ಥಾನಗಳನ್ನ ಕಟ್ತೀವಿ, ದೇವಾಲಯಗಳನ್ನ ಕಟ್ತೀವಿ. ಅದೇ ರೀತಿ ಇದೊಂದು ಚೌಡೇಶ್ವರಿ ತಾಯಿಯ ಒಂದು ಕ್ಷೇತ್ರ ಇದು.
ಇದ್ರ ಬಗ್ಗೆ ಜಾಸ್ತಿ ಹೇಳೋದು ಅಂದ್ರೆ, ನಾನು ಇದೇ ಕೋಲಾರ ಜಿಲ್ಲೆಯ SP ಆಗಿ ಕೆಲಸ ಮಾಡ್ತಾ ಇದ್ದೆ. ನಮ್ಮೂರಿನಲ್ಲಿ, ಇಲ್ಲಿಂದ ನಮ್ಮ ಊರೊಂದು 25 ಕಿಲೋಮೀಟರ್ ಆಗುತ್ತೆ, ಕೋರಗಂಡಹಳ್ಳಿ ಅಂತ ಟೇಕಲ್ ರಸ್ತೆಯಲ್ಲಿ. ನಮ್ಮೂರ್ ದೇವಸ್ಥಾನದಲ್ಲಿ ಪ್ರತಿ ಸೋಮವಾರ ಬಹಳ ಚೆನ್ನಾಗಿ ಪೂಜೆ ಆಗುತ್ತೆ. ಅವತ್ತು ಯಾರೋ ಹೇಳಿದ್ರೆ, ಪ್ರತಿ ಸೋಮವಾರ SP ಅವರು ದೇವಸ್ಥಾನದಲ್ಲಿ ಇರ್ತಾರೆ. ಒಂದು 10 ಜನ ಬಂದ್ರು. 10 ಜನ ಬಂದು, "ನಾವು ದೇವಸ್ಥಾನ ಕಟ್ತಾ ಇದೀವಿ." ಆಯ್ತು, ನೋಡ್ತೀನಿ ನಡಿ ಅಂತ ಹೇಳಿದ್ರು. ಅದಾದ್ಮೇಲೆ ಇಲ್ಲಿಗೆ ಕರ್ಕೊಂಡ್ ಬಂದ್ರು. SP ಆಗಿ ಈ ಜಾಗ ಕರ್ಕೊಂಡ್ ಬಂದಿದ್ದ ದಿವಸ ನಿಜವಾಗ್ಲೂ ಅವತ್ತು ನೋಡಿದ ಜಾಗ, ಇವತ್ತು ನೋಡಿದ ಜಾಗ, ನೀವ್ ಯಾರು ಇಮ್ಯಾಜಿನ್ ಮಾಡೋ, ಹಳೆ ಫೋಟೋಸ್ ಏನಾದ್ರು ಇದ್ರೆ ಇಲ್ಲೆಲ್ಲ ಹಾಕಿದ್ರೆ ಬಹಳ ಚೆನ್ನಾಗಿರ್ತದೆ. ಆ ರಸ್ತೆಯಲ್ಲಿ ಇಳಿದು ನಡ್ಕೊಂಡು ಗರ್ಭಗುಡಿವರೆಗೂ ಬರಕ್ ಆಗ್ತಿರ್ಲಿಲ್ಲ. ಎಲ್ಲ ಹಳ್ಳ ಕೊಳ್ಳ ನೀರ್ ತುಂಬಿಕೊಂಡಿತ್ತು. ಎಲ್ಲಿನ ಕಲ್ಲುಗಳು ಅಲ್ಲಲ್ಲೇ ಬಿದ್ದಿತ್ತು. ಆಮೇಲೆ ಕೇಳ್ದೆ, ಇಲ್ಲ, ಲಕ್ಷ್ಮಣ್ ಗೌಡರು ಇದನ್ನ ಶುರು ಮಾಡಿಸಿದ್ರು, ಸ್ವಲ್ಪ ಕುಂಠಿತ ಆಗಿದೆ, ಏನಾದ್ರು ಮಾಡ್ಬೇಕು ಅಂತ. ಆಯ್ತು, ಏನೋ ಮಾಡೋಣ, ಎಲ್ಲ ಸೇರಿ ಒಟ್ಟಿಗೆ ಮಾಡಿ ಯುನೈಟ್ ಆಗಿ ಅಂತ ಹೇಳಿ ಹೋದ್ಮೇಲೆ ನನ್ನ ನಂಬರ್ ಕೊಟ್ಟೆ. ನನ್ನ ನಂಬರ್ ಕೊಟ್ಮೇಲೆ ರಾತ್ರಿ 8-9 ಗಂಟೆ ಕಂಟಿನ್ಯೂಸ್ ಆಗಿ ಫೋನ್ ಬರಕ್ ಶುರುವಾಯ್ತು. ಯಾರು ಇಷ್ಟೊತ್ತಿನಲ್ಲಿ ಫೋನ್ ಹೊಡಿತಾರೆ ಅಂದ್ರೆ, "ಅಣ್ಣ, ನಾನಣ್ಣ" ಅಂತ. "ಯಾರಮ್ಮ ನೀನು?" "ಅಣ್ಣ, ನಾನಣ್ಣ, ದೇವಸ್ಥಾನ." "ಏನಮ್ಮ?" ಅಂದ್ರೆ, "ಅದೇ ಅಣ್ಣ, ನೀವು ಬಂದು ಹೋದ್ರಿ, ನಮ್ಮನ್ನೇನು ಮಾತಾಡ್ಸ್ಲಿಲ್ಲ." "ಆಯ್ತಮ್ಮ, ಎಲ್ಲ ಮಾಡೋಣ ಬಿಡಿ." ಸೊ ಆ ನಂಬರ್ ಏನಂತ ಹಾಕೋದು, ಟೆಂಪಲ್ ಲೇಡಿ ಅಂತ ಹಾಕೊಂಡೆ. ಯಾವನ ಹೆಸರು ಗೊತ್ತಿಲ್ಲ ನಂಗೆ. ಟೆಂಪಲ್ ಲೇಡಿ ಅಂತ ಹಾಕೊಂಡೆ.
ಸರೋಜಮ್ಮ ಸರ್.
ಟೆಂಪಲ್ ಲೇಡಿ ಅಂತ. ಇಲ್ಲ, ಸರೋಜಮ್ಮ ಇನ್ನೂ ಕತೆ ಇದೆ, ಹೇಳ್ಬಿಡ್ತೀನಿ. ಸರೋಜಮ್ಮ ಏನ್ ಕಮ್ಮಿ ಕಾಟ ಕೊಟ್ಟಿಲ್ಲ ನನ್ಗೆ. ದಿನ ಬಿಡು ದಿನ, "ಅಣ್ಣ, ನಾನಣ್ಣ." ಅದು ವಾಯ್ಸ್, ಅದು ಟೋನ್ ಕರೆಕ್ಟ್ ಆಗ್ಬಿಟ್ಟಿತ್ತು. ಅದು ಅಣ್ಣ ನಾನಣ್ಣ ಅಂದ್ರೆ ಟೆಂಪಲ್ ಲೇಡಿ, ಅದು ಅಮ್ಮನೆ ಫೋನ್ ಮಾಡ್ತಾ ಇದ್ದಾನೆ. ಆಯ್ತು ಅಂತ ಹೇಳಿ, ಆ ಬೆಂಗಳೂರಿನಲ್ಲಿ ಧನಂಜಯ ಅಂತ ಒಬ್ರು ಬಹಳ ದೊಡ್ಡ ಸ್ಕೂಲ್ಸ್ ಇಟ್ಕೊಂಡಿದ್ದಾರೆ. ಆ ಧನಂಜಯ ಅವ್ರಿಗೆ ಹೇಳಿದೆ. ಧನಂಜಯ ಅವರು ಬಂದು ಅವರದೇ ಆದಂತ ರೀತಿಯಲ್ಲಿ ಸಾಕಷ್ಟು ಇಲ್ಲಿ ಸಹಾಯ ಮಾಡಿ, ಹಣ ಸಹಾಯ ಮಾಡಿದ್ರು. ಅದಾದ್ಮೇಲೆ ಇನ್ನು ಅಲ್ಪ ಸ್ವಲ್ಪ ಎಲ್ಲ ಸಹಾಯ ಮಾಡಿದ್ಮೇಲೆ ಇವತ್ತು ಊರ್ನವರೆಲ್ಲ ಸೇರ್ಕೊಂಡು, ಗ್ರಾಮಸ್ಥರು, ಸುತ್ತಮುತ್ತ ಗ್ರಾಮಸ್ಥರೆಲ್ಲ ಸೇರ್ಕೊಂಡು ಈ ದೇವಸ್ಥಾನ ಈ ಒಂದು ಕುಂಭಾಭಿಷೇಕದ ಮಟ್ಟಕ್ಕೆ ಬಂದಿದೆ. ತಾಯಿ ಎಲ್ಲರೂ ಇದರಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಪರೋಕ್ಷವಾಗಿ ನೇರವಾಗಿ ಭಾಗಿಯಾಗಿದ್ದಾರೆ, ಇದಕ್ಕೆ ಕಾರಣೀಕರ್ತರಾಗಿದ್ದಾರೆ, ಎಲ್ಲರಿಗೂ ದೇವಿ ಅನುಗ್ರಹ ಸಿಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. Thank you.